Hello friends, ನಮಸ್ಕಾರ ಎಲ್ಲರಿಗೂ. ಇಲ್ಲಿ ನಮ್ಮ ಮನೆ ಹತ್ರದಲ್ಲಿ ಒಂದು ವಿಷ್ಣು ದೇವಸ್ಥಾನ ಇದೆ, ಅಲ್ಲಿ ಜಾತ್ರೆ ನಡೀತಾ ಇದೆ ಅಂತ ಹೇಳಿದರು. ಸೊ ಬನ್ನಿ ಹಾಗಿದ್ರೆ ನೋಡೋಣ ಜಾತ್ರೆನಲ್ಲಿ ಈ ಇಲ್ಲಿ ಯಾವ ಥರ ಜಾತ್ರೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಈಗ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಅವರು ಆಫೀಸಿಂದ ಡೈರೆಕ್ಟ್ ಅಲ್ಲೇ ಬರ್ತೀನಿ ಅಂದರು. ಸೊ ಹಾಗಾಗಿ ನಾನು ಇಲ್ಲಿಂದ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿನ ರೋಡ್ಗಳು ಎಷ್ಟು ಚಿಕ್ಕದಿದೆ ಅಂದರೆ, ಸಪೋಸ್ ಏನಾದರೂ ಮೂರು ನಾಲ್ಕು ಗಾಡಿಗಳು ಹಾಯ್ಲಿಕ್ಕೆ ಇನ್ನೂ ಜಾಗನೇ ಇರೋದಿಲ್ಲ, ಅಷ್ಟು ಚಿಕ್ಕ ಚಿಕ್ಕ ರೋಡ್ಗಳಿರ್ತವೆ ಇಲ್ಲಿ. ಇದು ನಮ್ಮ ಮನೆ ಹತ್ರ ಇರೋ ಸೂಪರ್ ಮಾರ್ಕೆಟು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಬಾಳೆಹಣ್ಣು, ಎಷ್ಟು ಉದ್ದ ಬಾಳೆಹಣ್ಣು ಇದೆ ನೋಡಿ. ಇಲ್ಲಿ ಒಂಥರ ಡಿಫ್ರೆಂಟ್ ಇರುತ್ತೆ ಇದು, ಟೇಸ್ಟು ಕೂಡ ಡಿಫ್ರೆಂಟ್ ಆಗೇ ಇರುತ್ತೆ. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಮೀನುಗಳೇ ಕಾಣಿಸ್ತವೆ. ಇಲ್ಲಿ ಜಾಸ್ತಿ ಮೀನು ತಿಂತಾರೆ. ಆ ಸೈಡು ರೋಡ್ದ ಆ ಸೈಡು ಈ ಸೈಡು ಬರೀ ಮೀನುಗಳೇ ಇರ್ ಇಟ್ಟಿರ್ತಾರೆ. ನಾನ್ ವೆಜ್ ಜಾಸ್ತಿ ಈ ಕಡೆ. ಮತ್ತು ಈ ಕಡೆ ಮನೆಗಳೆಲ್ಲ ಮನೆಗಳಿಗೆ ಜಾಸ್ತಿ ಹಂಚು ಯೂಸ್ ಮಾಡ್ತಾರೆ. ಸೆಕೆ ಜಾಸ್ತಿ ಇರೋದ್ರಿಂದ ಜಾಸ್ತಿ ಹನ್ ಹಂಚಿನ ಮನೆಗಳೇ ಜಾಸ್ತಿ ಸಿಗ್ತವೆ ಇಲ್ಲಿ ನೋಡೋಕೆ. ಮಂಗಳೂರು, ಕೇರಳ ಇವೆಲ್ಲ ಹಂಚಿನ ಮನೆಗಳೇ ಜಾಸ್ತಿ ಈ ಕಡೆ. ಇದು ಬಂದ್ಬಿಟ್ಟು ದೇವಸ್ಥಾನದ ಎಂಟ್ರೆನ್ಸ್ ರೋಡ್ ಇದು. ನೋಡಿ, ಇಲ್ಲಿ ಮಿಡಲಲ್ಲಿ ಇರೋ ಮೇನ್ ರೋಡ್ಗಳು ಕೂಡ ತುಂಬ ಚಿಕ್ಕ ಚಿಕ್ಕದಾಗಿರ್ತವೆ. ಒಂದೇ ಗಾಡಿ ಹೋಗೋದಕ್ಕೆ ದಾರಿ ಇರುತ್ತೆ, ಮತ್ತೆ ಆಪೋಸಿಟ್ ಬಂದರೆ ತುಂಬ ಕಷ್ಟ ಗಾಡಿಗಳು ಹೋಗೋದಕ್ಕೆ. ಇಲ್ಲಿ ಕಂಟಿನ್ಯೂಸ್ ಆಗಿ ಟೋಟಲ್ ಆಗಿ ಐದು ದಿವಸ ಜಾತ್ರೆ ನಡೆಯುತ್ತೆ ಇದು. ಐದು ದಿವಸನೂ ಮಧ್ಯಾಹ್ನ ಊಟ ಇರುತ್ತೆ, ಸಾಯಂಕಾಲ ಇರೋದಿಲ್ಲ. ಸೊ ನಾನು ಮದ್ ಒಂದು ದಿವಸ ಮಧ್ಯಾಹ್ನ ಹೋದಾಗ ಇದು ತೆಗೆದಿರುವಂಥ ವಿಡಿಯೋಸ್ ಇದು. ಮತ್ತು ಇಲ್ಲಿ ಪ್ರತಿ ದೇವಸ್ಥಾನದಲ್ಲಿಯೂ ಮತ್ತು ಮನೆಯಲ್ಲಿ ಬಾವಿಗಳಿರ್ತವೆ. ಪ್ರತಿ ದೇವಸ್ಥಾನದಲ್ಲಿ ಕಂಪಲ್ಸರಿನೂ ಬಾವಿ ಇದ್ದೇ ಇರುತ್ತೆ. ಇಲ್ಲಿ ಮನೆಗಳಿಗೂ ಕೂಡ ಬಾವಿ ಇದ್ದೇ ಇರ್ತವೆ. ಬೋರ್ವೆಲ್ ತುಂಬ ಕಡಿಮೆ ಇಲ್ಲಿ. ಈ ಜಾತ್ರೆ ನಡೆದು ಸುಮಾರು ದಿವಸನೇ ಆಯಿತು, ಬಟ್ ನನಗೆ ವಿಡಿಯೋ ಹಾಕೋಕ್ಕೆ ಟೈಮ್ ಆಗಿರಲಿಲ್ಲ. ಜಸ್ಟ್ ವಿಡಿಯೋಸ್ ತಕ್ಕೊಂಡು ಇಟ್ಕೊಂಡಿದ್ದೆ ಇದನ್ನು ನನ್ನ ಹತ್ರ. ಮತ್ತು ಪ್ರತಿ ದೇವಸ್ಥಾನದ ಮುಂದೆ ಈ ಥರ ಉದ್ದ ದೀಪ ಇರುತ್ತೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಥರ ಉದ್ದ ಪ್ರತಿ ದೇವಸ್ಥಾನದಲ್ಲಿನೂ ದೀಪ ಇಟ್ಟಿರ್ತಾರೆ. ಈ ವಿಷ್ಣು ಟೆಂಪಲಲ್ಲಿ ಸಣ್ಣ ಅಯ್ಯಪ್ಪ ಟೆಂಪಲ್ ಮಾಡಿದ್ದಾರೆ. ಇದು ಮುಂದ್ಗಡೆಯಿಂದ ಹಾಗೆ ಪ್ರದಕ್ಷಿಣೆ ಹಾಕ್ತಾ ಹಿಂದೆಗಡೆ ಹೋಗ್ತಾ ಇದ್ದೀನಿ.
ಸೊ ಪ್ರತಿ ದೇವಸ್ಥಾನದಲ್ಲಿ ಕೂಡ ಈ ತರ ಇರ್ತವೆ. ಇಲ್ಲಿ ಪ್ರದಕ್ಷಿಣೆ ಹಾಕುವಾಗ ಇವುಗಳನ್ನು ಸುತ್ತ ಹಾಕಿ ಹೋಗ್ಬೇಕು.
ಅವುಗಳು ಏನು ಇಂಡಿಕೇಟ್ ಮಾಡ್ತವೆ ಅಂತ ನಾನು ಯಾರಿಗೂ ಕೇಳಲಿಲ್ಲ. ಇನ್ನೊಮ್ಮೆ ಆ ಕಡೆ ಹೋದಾಗ ನಾನು ವಿಚಾರಿಸಿ ನೋಡ್ತೇನೆ, ಅದು ಏನು ಇಂಡಿಕೇಶನ್ ಅಂತ ಗೊತ್ತಿಲ್ಲ ನನಗೂ.
ಇಲ್ಲಿನ ದೇವಸ್ಥಾನಗಳಿಗೂ ಮತ್ತು ಕರ್ನಾಟಕದಲ್ಲಿರೋ ದೇವಸ್ಥಾನಗಳಿಗೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು. ಸೊ ಇಲ್ಲಿ ಶಿವಲಿಂಗನ ಮೂರ್ತಿ ಕೂಡ ಇದೆ. ಸೊ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಜಾತ್ರೆ ಸಿದ್ಧತೆಗಳೆಲ್ಲ ನಡೀತಾ ಇದೆ. ಸೊ ಮಧ್ಯಾಹ್ನ ಇರೋದ್ರಿಂದ ಸ್ವಲ್ಪ ಗದ್ದಲ ಕಡಿಮೆ ಇದೆ. ಹೀಗೆ ಪ್ರದಕ್ಷಿಣೆ ಹಾಕಿ ಮುಂದ್ಗಡೆ ಹೋಗ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಕಡೆ ಊಟಕ್ಕೆ ಹೋಗೋ ದಾರಿ ಇದೆ. ಜನ ಎಲ್ಲ ಊಟ ಊಟ ಮಾಡಿ ಬರ್ತಾ ಇದ್ದಾರೆ ನೋಡಿ.
ಇಲ್ಲೆಲ್ಲ ಊಟ ಮಾಡ್ತಾ ಇದ್ದಾರೆ ನೋಡಿ.
ಇಲ್ಲಿನ ರೈಸು ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ದಪ್ಪ ದಪ್ಪ ರೈಸ್ ಇರುತ್ತೆ. ಅದು ಜಲ್ದಿ ಬಾಯ್ಲ್ ಆಗಲ್ಲ ಅಂತ ರೈಸ್ ಇಲ್ಲಿ ಸಿಗುತ್ತೆ ಜಾಸ್ತಿ. ಬಟ್ ಅದು ಹೆಲ್ದಿ ಇರುತ್ತೆ ಅಂತ ಹೇಳ್ತಾರೆ.
ಸೊ ಇವಾಗ ಊಟ ಮುಗೀತು ಫ್ರೆಂಡ್ಸ್, ಊಟ ಮುಗಿಸ್ಕೊಂಡು ಬರ್ತಾ ಇದ್ದೀನಿ.
ಇಲ್ಲಿ ವಿಷ್ಣು ದೇವರ ಪೇಂಟಿಂಗ್ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ ಪೇಂಟಿಂಗು. ಈ ದೇವಸ್ಥಾನದ ಬಗ್ಗೆ ಮಲಯಾಳಂನಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಇದು ಜಾತ್ರೆ ಎಷ್ಟು ದಿವಸ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಏನ್ ಮಾಡ್ತಾರೆ ಅಂತ ಮಲಯಾಳಂನಲ್ಲಿ ಹೇಳ್ತಾ ಇದ್ದಾರೆ.
മലയാള ജനുവരി ഇരുപത്തൊന്ന് ഇന്നലെ ഇവിടെ ഉത്സവം കൊടിയേറിയതാണ്. ഇന്ന് ആദ്യത്തെ വിളക്കാണ്. രാവിലെ ഒരു വിളക്ക് കഴിഞ്ഞു. ഇനി വൈകുന്നേരം അഞ്ചു മണിക്ക് അഞ്ചു മണിക്ക് ദോ ആദ്യ ദോ ആദ്യ ആയേഗ ദോ
ಓಕೆ.
നൈറ്റ് ദോ ആദ്യ ആയേഗ ബാൻഡ്.
How many days it is will be?
Next Sunday.
Next Sunday. Okay.
രവിവാർ.
Okay, evening will be the big one, no?
Evening, night, morning.
हाँ, Okay okay. Decoration ನೋಡ್ತಿರ್ಬೋದು ನೀವು, ಇದು ತುಂಬ ಡಿಫರೆಂಟ್ ಆಗಿದೆ. ವಿಷ್ಣು ಭಗವಾನ್.
अलग अय्यप्पन छोटा मंदिर है।
हाँ हाँ,
ये श्री कृष्ण के छोटा मंदिर है।
अच्छा, ये विष्णु मेन विष्णु का।
ये विष्णु भगवान का बड़ा पाँच छः बजे।
पाँच छः बजे उत्सव चलता है इधर। ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕೆರೆ ಇದೆ ಇಲ್ಲಿ. ಆ, ಶಬರಿಮಲೆ ಹೋಗ್ತಿರ್ತಾರಲ್ಲ, ಆ ಭಕ್ತರು ಬಂದು ಇಲ್ಲಿ ಸ್ನಾನ ಮಾಡ್ಕೊಂಡು ವಿಷ್ಣು ಭಗವಾನಿಗೆ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರಂತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಯ್ಯಪ್ಪಗೆ ಹೋಗೋ ಪ್ರತಿ ಭಕ್ತರು ಇಲ್ಲಿ ಬಂದು ನಮಸ್ಕಾರ ಮಾಡಿ ವಿಷ್ಣು ಭಗದೇವರಿಗೆ ನಮಸ್ಕಾರ ಮಾಡಿ ಹೋಗ್ತಾರಂತೆ. ಸೊ ಈವ್ನಿಂಗ್ ಏನ್ ವಿಶೇಷತೆ ಇರುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಈಗ ಹೋಗೋಣ. ಐ ಐದು ಗಂಟೆಗೆ ಇರುತ್ತಂತೆ ವಿಶೇಷತೆ.
ಈವ್ನಿಂಗ್ ಸಿಕ್ಸ್ ತರ್ಟಿಗೆ ಮತ್ತೆ ರೆಡಿಯಾಗಿ ಉತ್ಸವ ನೋಡೋಕೆ ಹೊರಟೆ.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಎಂಟ್ರೆನ್ಸು. ಸೊ ಈಗ ಒಳಗಡೆ ಹೋಗ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ. ಫ್ರೆಂಡ್ಸ್, ಅದು ಮೇನ್ ಆಗಿ ಬಂದು ಇಲ್ಲಿ ವಿಷ್ಣುಂದು ಇದು ದೊಡ್ಡ ದೇವಸ್ಥಾನ ಇದು. ಆ, ಇಲ್ಲಿ ಮತ್ತೆ ಸಣ್ಣ ಸಣ್ಣದ ಅಯ್ಯಪ್ಪಂದು ಮತ್ತೆ ಕೃಷ್ಣಂದು ದೇವಸ್ಥಾನ ಎಲ್ಲ ಇದಾವೆ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಅಯ್ಯಪ್ಪನ ದೇವಸ್ಥಾನ. ಸೊ ಪ್ರತಿ ದೇವಸ್ಥಾನ ಮುಂದೆನೂ ಈ ತರ ದೀಪ ಇಟ್ಟಿರ್ತಾರೆ. ಒಂದು ತಾ ಕಂಚಿಂದ ಇರುತ್ತೆ, ಇದು ಬಿಟ್ರೆ ಈ ತರ ಕಲ್ಲಿಂದ ಮಾಡಿರ್ತಾರೆ. ಫ್ರೆಂಡ್ಸ್, ಇದು ಮೇನ್ ದೇವರು ನೋಡಿ, ವಿಷ್ಣು ವಿಷ್ಣು ದೇವರು, ವಿಷ್ಣು ಭಗವಾನ್. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಒಳಗಡೆ ಕೂಡ ಬಾವಿ ಇದೆ ನೋಡಿ ಒಂದು ಇಲ್ಲಿ. ಇಲ್ಲಿ ಇನ್ನೊಂದು ಏನು ವಿಶೇಷ ಅಂದ್ರೆ, ಹೆಣ್ಮಕ್ಳೆಲ್ಲ ಈ ತರ ವೈಟ್ ಸಾಡಿ ಉಟ್ಕೊಂಡಿರ್ತಾರೆ ನೋಡಿ.
ഭക്തജനങ്ങളെ, കോതമംഗലം മഹാവിഷ്ണു ക്ഷേത്ര മഹോത്സവത്തിന്റെ ഭാഗമായി ഇന്ന് രാവിലെ ക്ഷേത്രത്തിൽ
ವೈಟ್ ದೇವಸ್ಥಾನಕ್ಕೆ ಬರೋರೆಲ್ಲ ವೈಟ್ ಸಾಡಿ ಉಟ್ಕೊಂಡಿರ್ತಾರೆ.
പ്രഭാഷണം സ്നേഹോപഹാര സമർപ്പണമാണ്. ഉപഹാരം സമർപ്പിക്കുന്നതിന് വേണ്ടി ക്ഷേത്രം ട്രസ്റ്റി ബോർഡ് ചെയർമാനെ ക്ഷണിക്കുന്നു. മലയാള ഗാനങ്ങളുടെ ആലാപനത്തിലേക്ക് നിങ്ങളുടെ ശ്രദ്ധയെ ഞങ്ങൾ ക്ഷണിക്കുകയാണ്.
ಇಲ್ಲಿ ಸಂಗೀತ ಇವೆಂಟ್ಸ್ ನಡೀತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ
നിങ്ങളുടെ ഏവരുടെയും പരിപൂർണ സഹായവും സഹകരണങ്ങളും പ്രോത്സാഹനങ്ങളും അതിലുപരി നിങ്ങളുടെ വിലയേറിയ നിർദ്ദേശം.
ಜಾತ್ರೆ ವಿಶೇಷವಾಗಿ ಸಂಗೀತ ಇವೆಂಟ್ಸ್ ನಡೆಸ್ತಾ ಇದ್ದಾರೆ.
ಪಾದಪಂಕಜಂ ಸ್ಮರಾಮಿ ತುಂಬಿಮುಖೇಶ್ವರಂ ಗಣನಾಯಕಂ ಕರೋಮಿ ಕಲ್ಯಾಣ ಗುರುಪೂಜನಂ ಸದಾ. ನಮಸ್ತೆ ಗುರುಪ್ರಸೀದ ಪ್ರಸಾದಂ ಭಜೆ.
ಇಲ್ಲಿ ಆನೆ ಉತ್ಸವ ಕೂಡ ನಡೆಯುತ್ತಂತೆ. ಸೊ ಬನ್ನಿ ಹಾಗಿದ್ರೆ ನೋಡೋಣ ಆನೆ ಉತ್ಸವ ಯಾವ ರೀತಿ ನಡೆಯುತ್ತೆ ಅಂತ ನೋಡೋಣ.
ಇವಾಗ ಹಸ್ಬೆಂಡ್ ಕೂಡ ನನ್ನ ಜೊತೆ ಜಾಯಿನ್ ಆದರು, ಆಫೀಸಿಂದ ಡೈರೆಕ್ಟ್ ಇಲ್ಲಿಗೆ ಬಂದರು ಅವರು.
നീലകളേബരം എന്റെ മനോഹരമേഘം കായാമ്പൂവിലും എന്റെ മനസ്സിലും കതിർമഴ പെയ്യുന്ന മേഘം ഇത് ഗുരുവായൂരിലെ മേഘം. ചന്ദന ചർച്ചിത നീലകളേബരം എന്റെ മനോഹരമേഘം കായാമ്പൂവിലും.
ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ.
സാക്ഷാൽ ഗുരുപവനപുരേ.
ಮುಗೀತೆಲ್ಲ, ದರ್ಶನ ಎಲ್ಲ ಮಾಡಿ ಆಯ್ತು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೂ ಕೂಡ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you, bye bye.